ಬಹಳ ಹಿಂದೆ ಒಂದು ದೇಶದಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿ ಇರ್ತಾನಂತೆ ಆ ಬಟ್ಟೆ ವ್ಯಾಪಾರಿಗೆ ಇಬ್ಬರು ಗಂಡ್ಮಕ್ಳು ಇರ್ತಾರಂತೆ ಒಬ್ಬನ ಹೆಸರು ಖಾಸಿಂ ಇನ್ನೊಬ್ಬನ ಹೆಸರು ಅಲಿಬಾಬಾ ಹೀಗಿರುವಾಗ ತಂದೆ ಒಂದಿನ ಸತ್ತೋಗ್ತಾನಂತೆ ಅವನ ಬಟ್ಟೆ ವ್ಯಾಪಾರನೆಲ್ಲ ಖಾಸೀಮ್ ನೋಡ್ಕೋತೀನಿ ಅಂತ ತಾನೇ ತನ್ನ ಕೈ ತಗೊಂಡ್ಬಿಡ್ತಾನಂತೆ ಅದರಲ್ಲಿ ಬರೋ ಲಾಭನೆಲ್ಲ ಸ್ವಲ್ಪ ಮಾತ್ರ ಅಲಿಬಾಬನ್ ಕೊಟ್ಟು ಜಾಸ್ತಿ ಬಾಬಾನ ಅವನೇ ಇಟ್ಕೊಂಡು ತುಂಬಾ ಶ್ರೀಮಂತನಾಗಿ ಬೆಳಿತಾ ಇರ್ತಾನಂತೆ ಅದು ಅಲ್ಲದೆ ಅವನೊಬ್ಬ ಶ್ರೀಮಂತ ಹೆಣ್ಣು ಮಗಳನ್ನ ಮದುವೆ ಮಾಡ್ಕೊತಾನಂತೆ ಅಲ್ಲಿ ಬಾಬನ್ಗೆ ಒಬ್ಬ ಬಡ ಹೆಣ್ಣು ಮಗಳನ್ನ ಮದುವೆ ಮಾಡಿಕೊಡ್ತಾನಂತೆ ಅವನ್ನ ಸಪ್ರೇಟ್ ಬೇರೆ ಮನೆಯಲ್ಲಿ ಇಟ್ಬಿಡ್ತಾನಂತೆ ಅವನು ಪಾಪ ತಂಜಿಯನ್ನ ನಡೆಸೋದಕ್ಕೋಸ್ಕರ ಕಾಡಿಗೆ ಹೋಗಿ ಮರ ಕಡ್ಕೊಂಡು ಬಂದು ಅದನ್ನ ಮಾರಿ ತನ್ನ ಜೀವನ ನಡೆಸ್ತಾ ಇರ್ತಾನಂತೆ ಹೀಗೆ ಒಂದಿನ ಅಲಿ ಬಾಬಾ ಕಾಡಲ್ಲಿ ಮರಗಳನ್ನು ಕಡಿತಾ ಇರ್ತಾನಂತೆ ಅವನಿಗೆ ಎಷ್ಟೊಂದು ಕುದುರೆಗಳು ಓಡ್ ಬರ್ತಾರೋ ಅಂತ ಶಬ್ದ ಕೇಳಿಸುತ್ತಂತೆ ಅವನು ಮರ ಕಡಿಯೋ ಕೆಲಸ ನಲ್ಲಿಗೆ ಬಿಟ್ಟು ಆ ಶಬ್ದ ಬಂದ ಕಡೆಗೆ ಓಡೋಗ್ತಾನಂತೆ ನೋಡಿದ್ರೆ ಎಷ್ಟೊಂದು ಕುದುರೆಗಳು ಅದರ ಮೇಲೆ ಎಷ್ಟೊಂದು ಜನ ಕಳ್ಳರು ಮತ್ತು ಅವ್ರ ಕೈಯಲ್ಲಿ ಎಷ್ಟೊಂದು ಗೋಣಿ ಚೀಲಗಳು ಇರ್ತಾವಂತೆ ಅವನು ಹಾಗೆ ನೋಡ್ತಾ ಇದ್ದಾಗ ಅವರೆಲ್ಲ ಇಳಿದು ದೊಡ್ಡ ಗುಹೆ ಹತ್ರ ಹೋಗ್ತಾರಂತೆ ಗುಹೆ ಹತ್ರ ಹೋಗ್ತಾರೆ ಆವಾಗ ಅಲ್ಲೊಬ್ಬ ಮಾತಾ ಇರ್ತಾನೆ ಆ ನಾಯಕ ಗುಹೆ ಹತ್ರ ಹೋಗಿ ನಿಂತ್ಕೊಳ್ತಾನಂತೆ ನಿಂತ್ಕೊಬಿಟ್ಟು ಬಾಗಿಲ್ ತಗಿಯೇ ಶೇಷಮ್ಮ ಅಂತ ಜೋರಕ್ಕೆ ಕೇಳಿಸ್ತಾನಂತೆ ಹಾಗೆ ಹೇಳ್ತಾ ಇದ್ದಾಗಿಯೇ ಗುಹೆ ಡೋರು ತಂತಾನೆ ಓಪನ್ ಆಗುತ್ತಂತೆ ಅವಾಗ ಎಲ್ಲ ಕಳ್ಳರು ಒಳಗಡೆ ಹೋಗ್ತಾರಂತೆ ಒಳಗಡೆ ಹೋಗ್ಬಿಟ್ಟ ತಕ್ಷಣ ಡೋರು ತಂತಾನೆ ಮುಚ್ಕೋಬಿಡುತ್ತಂತೆ ತುಂಬ ಹೊತ್ತು ಹಾಗೆಯೇ ನೋಡ್ತಾನಂತೆ ನೋಡ್ತಾ ಇರುವಾಗ ಮತ್ತೆ ಆ ಡೋರ್ ಓಪನ್ ಆಗುತ್ತಂತೆ ಓಪನ್ ಆದಾಗ ಎಲ್ಲ ಕಳ್ಳರು ಹೊರಗೆ ಬರ್ತಾರಂತೆ ಅವ್ರಿಗೆ ಬಂದಾಗ ಅವ್ನು ಕರೆಕ್ಟಾಗಿ ಕೌಂಟ್ ಮಾಡ್ಕೋತಾನಂತೆ ಎಷ್ಟು ಜನ ಇದ್ದಾರೆ ಅಂತ ಕರೆಕ್ಟಾಗಿ ಕೌಂಟ್ ಮಾಡಿದಾಗ ನಲ್ವತ್ತು ಜನ ಇದ್ದಾರೆ ಅಂತ ಗೊತ್ತಾಗತ್ತಂತೆ ಅವರೆಲ್ಲರೂ ತಮ್ಮ ಕುದುರೆಗಳನ್ನ ಹತ್ತಾರಂತೆ ಹತ್ತಿ ಹೊರಟೋಗ್ತಾರಂತೆ ಆದರೆ ಹೋಗುವಾಗ ಅವ್ರ ಕೈಯಲ್ಲಿ ಅವರು ಇಟ್ಕೊಂಡಿದ್ದಂತ ಗೋಣಿ ಚೀಲಗಳು ಇರೋದಿಲ್ಲ ಎಲ್ಲಾನು ತಗೊಂಡೋಗಿ ಒಳಗಡೆ ಇಟ್ಬಿಟ್ಟಿರ್ತಾರೆ ಗುಹೆ ಒಳಗೆ ಸರಿ ಅವನೇನು ಮಾಡ್ತಾನೆ ಅವರೆಲ್ಲರೂ ಹೋಗಿದ ತಕ್ಷಣ ಮೆತ್ತ ಗುಹೆ ಬಾಗ್ಲ ಹತ್ರ ಹೋಗ್ತಾನೆ ಹೋಗ್ಬಿಟ್ಟು ಅವನು ಅದೇ ಡೈಲಾಗ್ ಹೇಳ್ತಾನಂತೆ ಬಾದಲ್ ತಗ್ಗಿಯ ಶೇಷಮ್ಮ ಅಂತ ಅವ್ನು ಹೇಳಿದ ತಕ್ಷಣ ಗುಹೆ ಬಾಗಿಲು ಮತ್ತೆ ಓಪನ್ ಆಗುತ್ತಂತೆ ಅವ್ನು ಮತ್ತೆ ಒಳಗಡೆ ಹೋಗ್ತಾನೆ ಗುಹೆ ಬಾಗಿಲು ಮುಚ್ಕೊಬಿಡುತ್ತಂತೆ ಅವನಲ್ಲಿ ನೋಡಿದ ತಕ್ಷಣ ತುಂಬ ಆಶ್ಚರ್ಯ ಆಗೋಗುತ್ತಂತೆ ಇದುವರೆಗೂ ಯಾವತ್ತೂ ನೋಡದೇ ಇರುವಷ್ಟು ಚಿನ್ನ ವಜ್ರ ವೈಡೂರೆಗಳೆಲ್ಲ ಅಲ್ಲಿ ತುಂಬಿರುತ್ತಂತೆ ಅವನಿಗೆ ಒಂದು ಸ್ವಲ್ಪ ತಗೊಂಡು ಹೋಗೋಣ ಅಂತ ಅನ್ಸುತ್ತಂತೆ ಹತ್ರ ಒಂದು ಚಿಕ್ಕ ಗೋಣಿ ಚೀಲ ಇರುತ್ತಂತೆ ಆ ಚೀಲದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ತುಂಬಿಸ್ಕೊಂಡು ಮತ್ತೆ ಬಾಗ್ಲ ಹತ್ರ ಬಂದು ಬಾಗಲ್ ತೆಗೆ ಶೇಷಮ್ಮ ಅಂತ ಹೇಳ್ತಾನಂತೆ ಆ ಹೇಳಿದ ತಕ್ಷಣ ಬಾಗಿಲು ಓಪನ್ ಆಗುತ್ತಂತೆ ಮತ್ತು ಅಲ್ಲಿಂದ ಮೆತ್ತಿಗೆ ಎಸ್ಕೇಪ್ ಆಗಿ ಮನೆಗೆ ವಾಪಸ್ ಬರ್ತಾನಂತೆ ಅಲ್ಲಿ ಬಂದ್ಬಿಟ್ಟು ತನ್ನ ಹೆಂಡತಿಗೆ ಆ ವಜ್ರ ವೈಡೂರ್ಯಗಳನ್ನೆಲ್ಲ ಕೊಡ್ತಾನಂತೆ ಅವಳದನ್ನ ನೋಡಿ ತುಂಬಾ ಸಂತೋಷ ಪಡ್ತಾಳಂತೆ ಇದೆಲ್ಲ ನಿಮ್ಗೆ ಹೇಗೆ ಸಿಕ್ತು ಅಂತ ಕೇಳ್ತಾಳಂತೆ ಆಗ ಅವನು ನಡೆದಿರೋ ವಿಚಾರನ ಹೇಳ್ತಾನಂತೆ ಹೀಗೆ ಅವನು ಆ ನಾಣ್ಯಗಳನ್ನೆಲ್ಲ ನೋಡ್ಬಿಟ್ಟು ಇದನ್ನ ನಾನು ಕೌಂಟ್ ಮಾಡ್ತೀನಿ ಅಂತ ಹೇಳ್ತಾಳಂತೆ ಅವನು ಇಷ್ಟೊಂದು ನಾಣ್ಯಗಳನ್ನೆಲ್ಲ ಎಣಿಸ್ತಾ ಕೂತ್ರೆ ಅಷ್ಟರಲ್ಲಿ ಯಾರಾದರೂ ಮನೆಗೆ ಬಂದುಬಿಟ್ರೆ ಇದು ಗೊತ್ತಾಗ್ಬಿಡುತ್ತೆ ಎಲ್ರಿಗೂ ಈ ವಿಚಾರ ನಾವು ಗುಟ್ಟಾಗಿಟ್ಕೋಬೇಕು ಇದನ್ನ ಸದ್ಯಕ್ಕೆ ಕೌಂಟ್ ಮಾಡೋದು ಬೇಡ ತೂಕ ಮಾಡಿಟ್ಕೊಳ್ಳೋಣ ಅಂತ ಹೇಳ್ತಾನಂತೆ ಆದ್ರೆ ತೂಕ ಮಾಡೋದಕ್ಕೆ ಅವ್ರ ಮನೆಯಲ್ಲಿ ತಕಡಿ ಕೂಡ ಇರಲ್ವಂತೆ ಅದಕ್ಕೆ ಅವಳೇನ್ ಮಾಡ್ತಾಳೆ ಪಕ್ಕದ ಮನೆಯಲ್ಲಿರೋ ಕಾಸಿಮ್ ಹೆಂಡತಿ ಹತ್ರ ಇಸ್ಕೊಂಡ್ ಬರ್ತೀನಿ ಅಂತ ಹೋಗ್ತಾಳಂತೆ ಅವಳ ಹತ್ರ ಹೋಗ್ಬಿಟ್ಟು ಅಕ್ಕ ನನ್ಗೊಂದು ತಕ್ಕಡಿ ಬೇಕಾಗಿತ್ತು ಅಂತ ಕೇಳ್ತಾಳಂತೆ ಅವಳು ತಕಡಿ ನಿನ್ಗೆ ಏನಕ್ಕೆ ಬೇಕು ಅಂತ ಕೇಳ್ತಾಳಂತೆ ಆವಾಗ ಅಲಿಬಾಬನ್ ಹೆಂಡತಿ ಹೇಳ್ತಾಳಂತೆ ಏನಿಲ್ಲ ಸ್ವಲ್ಪ ದವಸ ಧಾನ್ಯ ಇದೆ ಅದೊಂದು ಸ್ವಲ್ಪ ತೂಕ ಹಾಕ್ಬೇಕಾಗಿತ್ತು ಅಷ್ಟೇ ಅಂತ ಹೇಳ್ತಾಳಂತೆ ಆದ್ರೆ ಅವಳು ತುಂಬಾ ಶಾರ್ಪ್ ಇರ್ತಾಳಂತೆ ಕಾಸಿಮ್ ಹೆಂಡತಿ ಅವಳಿಗೆ ಗೊತ್ತಾಗತ್ತಂತೆ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ ಇದನ್ನ ನಾನು ಕಂಡು ಹಿಡಿಬೇಕು ಅಂತ ಹೇಳಿ ಆ ತಕ್ಕಡಿಗೆ ಒಂದಷ್ಟು ಮೇಣ ಹಚ್ಚಿ ಕೊಡ್ತಾಳಂತೆ ಏನಾದರೂ ಇದ್ರೆ ಆ ಮೇಣ ಕಂಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ತಕಡಿನ ಅವಳ ಕೈಗೆ ಕುಟ್ ಕಳಿಸ್ತಾಳಂತೆ ಅವಳು ತಗೊಂಡು ಬಂದು ಮನೆಯಲ್ಲಿ ಅದನ್ನೆಲ್ಲ ಎಷ್ಟಿದೆ ಅಂತ ಅಳತೆ ಮಾಡಿ ಚಿನ್ನದ ಜ್ಞಾನಗಳನ್ನ ಎತ್ತಿಟ್ಕೋತಾಳಂತೆ ಮತ್ತೆ ತಕ್ಕಡಿನ ವಾಪಸ್ ತಂದು ಕಾಸಿಂ ಹೆಂಡತಿಗೆ ಕೊಟ್ಬಿಡ್ತಾಳಂತೆ ಅದರಲ್ಲಿ ಚಿನ್ನದ ನಾಣ್ಯ ಒಂದು ಅಂಟ್ಕೊಂಡಿರೋದು ಕಾಣಿಸುತ್ತಂತೆ ಅವಳು ಅದೆಲ್ಲ ಹೋಗ್ಬಿಟ್ಟು ಕಾಸಿಮಗೆ ಹೇಳ್ತಾಳಂತೆ ನೋಡಿ ನಿಮ್ಮ ತಮ್ಮನ ಹತ್ರ ಇಷ್ಟೊಂದು ನಗನಾಣ್ಯ ಎಲ್ಲ ಬಂದಿದೆ ಅದು ತೂಕ ಮಾಡುವಷ್ಟು ತಕ್ಕಡಿಯಲ್ಲಿ ಹೇಗೆ ಬಂತು ಅಂತ ಕೇಳ್ಕೊಂಬನ್ನಿ ಹೋಗಿ ಅಂತ ಹಿಂಸೆ ಮಾಡಿ ಕಳಿಸ್ತಾಳಂತೆ ಇವಾಗ ಎಷ್ಟೊಂದು ಸಂಪತ್ತು ನಾಣ್ಯಗಳೆಲ್ಲ ಸಿಕ್ಕಿದೆ ಅಂತ ನನಗೆ ಗೊತ್ತಾಯಿತು ಹೇಗೆ ಅಂತ ನನಗೆ ನಿಜ ಹೇಳು ಅಂತ ಕೇಳ್ತಾನಂತೆ ಅವಾಗ ಪಾಪ ಅಲಿ ಬಾಬಾ ಅಣ್ಣನ ಹತ್ತಿರ ಮುಚ್ಚಿಡಬಾರ್ದು ಅಂತ ಹೇಳಿ ಇರೋ ಸತ್ಯನೆಲ್ಲ ಹೇಳ್ಬಿಡ್ತಾನಂತೆ ಸರಿ ಇದನ್ನು ಕೇಳಿದ ಕಾಸಿನಗೆ ತಾನು ಕೂಡ ಇನ್ನಷ್ಟು ಶ್ರೀಮಂತ ಆಗಬೇಕು ಅಂತ ಅತಿ ಆಸೆ ಹೊಟ್ಟತಂತೆ ಅವನು ಮಾರನೇ ದಿನಾನೇ ನಾಲ್ಕು ಕತ್ತೆಗಳನ್ನು ಎತ್ಕೊಂಡು ಅದ್ರ ಮೇಲೆ ದೊಡ್ಡ ದೊಡ್ಡ ಗೋಣಿ ಚೀಲಗಳನ್ನು ಹಾಕ್ಕೊಂಡು ಆ ಗುಹೆ ಇರೋ ಸ್ಥಳಕ್ಕೆ ಹೋಗ್ತಾನಂತೆ ಹೋಗ್ಬಿಟ್ಟು ಮತ್ತೆ ಆ ಸ್ಥಳದಲ್ಲಿ ನಿಂತ್ಕೊಂಡು ಬಾಗಿಲು ತಗ್ಗೆ ಶೇಷಮ್ಮ ಅಂತ ಕಿರಿಚ್ತಾನಂತೆ ಹಾಗೆ ಹೇಳ್ತಾ ಇದ್ದಾಗೇನೆ ಆ ಗುಹೆ ಬಾಗಿಲು ಓಪನ್ ಆಗತ್ತಂತೆ ಒಳಗಡೆ ಹೋದರೆ ಎಷ್ಟೊಂದು ವಜ್ರ ವೈಢೂರ್ಯಗಳು ಚಿನ್ನದ ನಾಣ್ಯಗಳೆಲ್ಲ ಬಿದ್ದಿರುತ್ತಂತೆ ಅವನದನ್ನು ನೋಡಿ ಆ ರಾಶಿ ರಾಶಿ ಚಿನ್ನದಲ್ಲಿ ಯಾವುದನ್ನು ಎತ್ಕೋಬೇಕು ಅಂತಾನೆ ಗೊತ್ತಾಗಲ್ವಂತೆ ಅವನು ತನ್ನ ನಾಲ್ಕು ಮೂಟೆಗಳು ತುಂಬ ಅದನ್ನೆಲ್ಲ ತುಂಬಿಸ್ಕೊಳ್ತಾನಂತೆ ಅದನ್ನು ತುಂಬಿಸ್ಕೊಂಡು ಇನ್ನೇನು ಕೊನೆ ಮೂಟೆ ತುಂಬ್ತಾ ಇರುವಾಗ ಅವನಿಗೆ ಕುದುರೆಗಳು ಶಬ್ದ ಕೇಳಿಸುತ್ತಂತೆ ಆಗ ಅವನಿಗೆ ಗೊತ್ತಾಗುತ್ತಂತೆ ಅಯ್ಯೋ ಹಳ್ಳರು ಇನ್ನೇನು ಬರ್ತಾ ಇದ್ದಾರೆ ನಾನು ಹೊರಗಡೆ ಹೋಗಬೇಕು ಅಂತ ಹೇಳಿ ಆ ಮೂಟೆಗಳನ್ನು ಎಳೆಯದಾದಿರ ಎಳ್ಕೊಂಡು ಹತ್ರ ಹೋಗ್ತಾನಂತೆ ಹೋಗ್ಬಿಟ್ಟು ಬಾಗಿಲ್ ತೆಗಿ ಬಾಗಲ್ ತೆಗಿ ಅಂತೆ ಅವ್ನಿಗೆ ಆ ಶೇಷಮ್ಮ ಅನ್ನೋ ಹೆಸರೇ ಮಾತೋಗುತ್ತಂತೆ ಹೋಗುತ್ತಂತೆ ತೆಗಿ ಬಾಗಿಲ್ ತೆಗಿ ಅಂತ ಅವ್ನು ಎಷ್ಟು ಸಲ ಹೇಳಿದ್ರು ಅದು ಬಾಗ್ಲ ಬೇ ಆಗಲ್ವಂತೆ ಆಗ ಕಳ್ಳರು ಇನ್ನೇನು ಬಾಗ್ಲತ್ರ ಬಂದೇ ಬಿಡ್ತಾರಂತೆ ಅವ್ರು ಆ ಕಡೆಯಿಂದ ಬಾಗಿಲ್ ತೆಗಿ ಶೇಷಮ್ಮ ಅಂದ್ಕೊಂಡು ಒಳಗಡೆ ಬಂದ್ಬಿಡ್ತಾರಂತೆ ತಮ್ಮ ಸ್ಥಳದಲ್ಲಿ ಬೇರೆ ಯಾರೋ ಒಬ್ಬ ವ್ಯಕ್ತಿ ಇರೋದನ್ನು ನೋಡಿ ಕಳ್ಳರು ತುಂಬ ಕೋಪ ಬರುತ್ತಂತೆ ನಮ್ಮ ರಹಸ್ಯ ಎಲ್ಲ ಎಲ್ಲಿ ಲೀಕ್ ಆಗ್ಬಿಡುತ್ತೋ ಅಂತ ಹೇಳಿ ಅವ್ನ ಅಲ್ಲೇ ಕೊಚ್ಚಿ ಸಾಯಿಸಿಬಿಡ್ತಾರಂತೆ ಅವನ್ನ ಕೊಲೆ ಮಾಡಿಬಿಟ್ಟು ಮತ್ತೆ ಕಡರೆಲ್ಲ ಹೊರಟೋಗ್ತಾರಂತೆ ಮಾರನೇ ದಿನ ಎಷ್ಟೊತ್ತಾದ್ರೂ ಕಾಸಿ ಮನೆಗೆ ಬರದೇ ಇರೋದ್ರಿಂದ ಹೆಂಡತಿಗೆ ತುಂಬಾ ಆತಂಕ ಆಗುತ್ತಂತೆ ಅವಳು ಓಡ್ ಬಂದು ಅಲಿಬಾಬನ್ ಹತ್ರ ಬೇಡ್ಕೊತಾಳಂತೆ ನನ್ನ ಗಂಡ ಹೀಗೆ ನಗಾನಾಣ್ಯ ತರ್ತೀನಿ ಅಂತ ನೀನು ಹೇಳಿದ ಗುಹೆ ಹತ್ರ ಹೋಗಿದ್ದಾನೆ ಅವನ್ನ ದಯವಿಟ್ಟು ಕಾಪಾಡು ಅಂತ ಕೇಳ್ಕೊತಾಳಂತೆ ಅಲಿಬಾಬಂಗೆ ತುಂಬ ಭಯ ಆಗುತ್ತಂತೆ ಅಯ್ಯೋ ಒಬ್ಬಟ್ಟಿಯಾಗ ಅವನು ಯಾಕೆ ಅಲ್ಲಿಗೆ ಹೋದ ಅಂತ ಹೆದರ್ಕೊಂಡು ಅವನ ಹುಡುಕೊಂಡು ಹೊರಗ್ತಾನಂತೆ ಆ ಗುಹೆ ಹತ್ರ ನಿಂತ್ಕೊಂಡು ಬಾಗಿಲ್ ತೆಗಿ ಶೇಷಮ್ಮ ಅಂತ ಹೇಳ್ತಾನಂತೆ ಅವಾಗ ಮತ್ತೆ ಬಾಗಿಲು ಓಪನ್ ಆಗುತ್ತಂತೆ ಓಪನ್ ಆದಾಗ ಅವನಿಗೊಂದು ದುರಂತ ಕಾಣುತ್ತಂತೆ ಅಣ್ಣನ ಅವರೆಲ್ಲರೂ ಕುಂದುಬಿಟ್ಟು ಹೋಗ್ಬಿಟ್ಟಿರ್ತಾರಂತೆ ಅವನು ಭಾಳ ದುಃಖದಿಂದ ಮನೆಗೆ ವಾಪಸ್ ಬರ್ತಾನಂತೆ ಹೀಗೆ ಅಣ್ಣನ ಹೆಣನ ಕತ್ತೆ ಮೇಲೆ ಹೊರಿಸ್ಕೊಂಡು ಅಲಿ ಬಾಬಾ ಮನೆಗೆ ಬರ್ತಾನಂತೆ ನನ್ನ ಮನೆಯಲ್ಲಿ ಮನವಿಸ್ತಾನಂತೆ ಆ ಸಮಯದಲ್ಲಿ ಎಲ್ಲರೂ ತುಂಬ ದುಃಖ ಪಡ್ತಾರಂತೆ ಅವ್ರ ಮನೆಯಲ್ಲಿ ಒಬ್ಬ ಕೆಲಸದವಳು ಇರ್ತಾಳಂತೆ ಅವಳ ಹೆಸರು ಮಾರ್ಗಿಯಾನ ಅಂತ ಅವಳು ತುಂಬ ಬುದ್ಧಿವಂತ ಆಗಿರ್ತಾಳಂತೆ ಆಗ ಅವಳು ಹೇಳ್ತಾಳಂತೆ ಈ ರೀತಿ ಇದ್ದಕ್ಕಿದ್ದಾಗೆ ಸತ್ತೋದ ಅಂತ ಗೊತ್ತಾದರೆ ಊರಿನವ್ರಿಗೆಲ್ರಿಗೂ ರಹಸ್ಯ ಬಯಲಾಗೋಗುತ್ತೆ ನಾವು ಇದನ್ನು ಹೇಗಾದರೂ ಮಾಡಿ ಮುಚ್ಚಿಡಬೇಕು ಅಂತೇಳಿ ಒಂದು ಐಡಿಯಾ ಹೇಳ್ತಾಳಂತೆ ಏನಂದರೆ ಈಗ ಪೇಟೆಗೆ ಹೋಗಿ ವೈದ್ಯರ ಹತ್ರ ಮಾತ್ರೆಗಳನ್ನೆಲ್ಲ ತಗೊಂಡು ಬರೋದು ಅವನಿಗೆ ಹುಷಾರಿಲ್ಲ ಅಂತ ಹೇಳಿ ನೆಕ್ಸ್ಟ್ ಮಾರನೇ ದಿನ ಅವನು ಹುಷಾರಿಲ್ಲದೆ ಸತ್ತಾ ಅಂತ ಸುದ್ದಿ ಹಬ್ಬಿಸ್ಬೋದು ಅಂತ ಹೇಳ್ತಾಳಂತೆ ಎಲ್ರಿಗೂ ಆ ಐಡಿಯಾ ಸರಿ ಅನಿಸುತ್ತಂತೆ ಎಲ್ಲರೂ ಹಾಗೆ ಮಾಡ್ತಾರಂತೆ ಆದರೆ ಕಾಸಿಮ್ ಹೆಂಡತಿ ಮಾತ್ರ ಹಾಸಿಗೆ ಹಿಡಿದವಳು ಹೇಳೋದೇ ಇಲ್ವಂತೆ ಅವಳು ತುಂಬ ಹುಷಾರಿಲ್ಲದೆ ಇಲ್ಲದೆ ಮಲಗಿರ್ತಾಳಂತೆ ಹೀಗೆ ತುಂಬ ದಿನ ಆದಮೇಲೆ ಆಕೆ ಸತ್ತೋಗ್ತಾಳಂತೆ ಆಕೆ ಸತ್ತೋದಾಗ ಮಾರ್ಗಿಯಾನಾಗಿ ಇವಾಗ ಕೆಲಸ ಇಲ್ಲದೆ ಆಗುತ್ತಂತೆ ಆಗ ಅವಳು ಅಲಿಬಾಬನ ಹತ್ರ ನಿಮ್ಮ ಮನೇಲಿ ಕೆಲಸ ಮಾಡಬೇಕು ನಾನು ಅಂತ ಕೇಳ್ತಾಳಂತೆ ಅಲಿಬಾಬಾ ಗೊತ್ತಿರತ್ತಂತೆ ಆಕೆ ತುಂಬಾ ಬುದ್ಧಿವಂತೆ ಅಂತ ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗ್ತಾನಂತೆ ಹೀಗೆ ಇರಬೇಕಾದ್ರೆ ಆ ಕಳ್ಳ್ರಿಗೆ ಗೊತ್ತಾಗುತ್ತಂತೆ ನಮ್ಮ ರಹಸ್ಯ ಹೇಗಾದರೂ ಬಯಲಾಗೆ ಆಗಿರುತ್ತೆ ಏಕೆಂದರೆ ಇಲ್ಲಿದ್ದ ಹೆಣ ಈಗ ಮಾಯವಾಗಿದೆ ಅಂತ ಆ ಕಳ್ಳರು ಯಾರ ಹೆಣನ ಅಲ್ಲಿಂದ ತಗೊಂಡು ಹೋಗಿದ್ದು ಅಂತ ಹೇಳಿ ಶುರು ಮಾಡ್ತಾರಂತೆ ಹುಡುಕ್ತಾ ಹುಡುಕ್ತಾ ಹಾಗೆ ಆ ಪೇಟೆಗೆ ಬರ್ತಾರಂತೆ ಅಲ್ಲಿ ಔಷಧಿ ಕೊಟ್ಟಿರ್ತಾನಲ್ಲ ವೈದ್ಯ ಅವನ್ನ ಒಬ್ಬ ಕಳ್ಳ ಮೀಟ್ ಮಾಡಿ ಕೇಳ್ತಾನಂತೆ ಈ ಊರಲ್ಲಿ ರೀಸೆಂಟಾಗಿ ಯಾರಾದರೂ ಸತ್ತೋಗಿದ್ದಾರಾ ಅಂತ ಕೇಳ್ತಾನಂತೆ ಅವ ವೈದ್ಯ ಹೇಳ್ತಾನಂತೆ ಇಲ್ಲಿ ಕಾಸಿಮಾನ ಒಬ್ಬ ವ್ಯಕ್ತಿ ಹುಷಾರಿಲ್ಲದೆ ಇಲ್ಲದೆ ಸತ್ತೋದ ಜ್ಞಾನೇ ಮಾತ್ರೆಗಳು ಕೊಟ್ಟಿದ್ದೆ ಅಂತ ಹೇಳ್ತಾನಂತೆ ಅವನ ಎಲ್ಲಿದೆ ತೋರಿಸಿ ನನಗೆ ಅಂತ ಕೇಳ್ತಾನಂತೆ ಆ ಮನೆಗೆ ಏನರಪ್ಪ ಹೋಗ್ತೀರಾ ಕಾಯಿ ಬಿದ್ದಿದೆ ಇವಾಗ ಅವನ ಹೆಂಡ್ತಿನೂ ಸತ್ತೋದ್ಲು ಆದರೆ ಒಂದು ತಮ್ಮ ಒಬ್ಬ ಇದ್ದಾನೆ ಅಲಿಬಾಬಾ ಅಂತ ಪಕ್ಕದ ಮನೆಯೇ ಅಂತ ಹೇಳ್ತಾನಂತೆ ಆ ಕಳ್ಳಂಗೆ ಆವಾಗ ಡೌಟ್ ಬರುತ್ತಂತೆ ಓ ಅಲಿಬಾಬಾನೇ ಹಾಗಾದರೆ ಆ ಹೆಣ ತಗೊಂಬಂದಿರೋದು ಈ ರೀತಿ ಸುಳ್ಳು ಹಬ್ಬಿಸಿದ್ದಾನೆ ಅಂತ ಕಳ್ಳಂಗೆ ಆಗಲೇ ಗೊತ್ತಾಗೋಗುತ್ತಂತೆ ಅವನು ಅಲಿಬಾಬನ ಮನೆ ಮೇಲೆ ಎಂಟು ಮಾರ್ಕ್ ಹಾಕ್ಬಿಟ್ಟು ಬರ್ತಾನಂತೆ ನೆಕ್ಸ್ಟ್ ಆ ಮನೇನ ಕಂಡು ಹಿಡಿಬೇಕು ಆ ಮನೆಯವರನ್ನೆಲ್ಲ ಕೊಂದು ಬಿಡಬೇಕು ಇಲ್ಲಾಂದರೆ ನಮ್ಮ ರಹಸ್ಯ ಲೀಕ್ ಆಗುತ್ತೆ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾನಂತೆ ಇದೇ ವಿಷಯನ ಹೋಗಿ ಆ ಕಳ್ಳರೆ ಗುಂಪಿನ ನಾಯಕನಿಗೆ ಹೇಳ್ತಾನಂತೆ ಆ ನಾಯಕ ಸರಿ ಆಯಿತು ಅವನ್ನ ನಾವಿವತ್ತು ಕೊಲ್ಲೋಣ ಹೇಳಿ ಡಿಸೈಡ್ ಮಾಡ್ಕೋತಾರಂತೆ ಈ ಈ ಕಡೆ ಈ ರೀತಿ ಡಿಸೈಡ್ ಮಾಡ್ತಾ ಇರೋವಾಗ ಮಾರ್ಗಿಯಾನ ಮನೆ ವಾಪಸ್ ಬರ್ತಾಳಂತೆ ಅವಳು ಹೊರಗಡೆ ಎಲ್ಲೋ ತರಕಾರಿ ತರಕ್ಕೆ ಹೋಗಿದ್ದವಳು ಮನೆ ವಾಪಸ್ ಬಂದು ನೋಡಿದಾಗ ಮನೆ ಮೇಲೆ ಇಂಟು ಮಾರ್ಕ್ ಇರುತ್ತಂತೆ ಯಾಕಿದು ಯಾವ ಮನೆ ಮೇಲೂ ಇಂಟು ಮಾರ್ಕ್ ಇಲ್ಲ ನಮ್ಮ ಮನೆ ಮೇಲೆ ಮಾತ್ರ ಯಾಕಿದೆ ಈ ಮನೆಗೇನೋ ತೊಂದರೆ ಇರ್ಬೋದು ಅಂತ ಅಂದ್ಕೊಂಡು ಅದೇ ರೀತಿ ಬಣ್ಣ ತಗೊಂಡು ಆ ಸುತ್ತಮುತ್ತ ಇರೋ ಎಲ್ಲ ಮನೆಗಳ ಮೇಲೂ ಇಂಟು ಮಾರ್ಕ್ ಹಾಕ್ಬಿಡ್ತಾಳಂತೆ ಆ ದಿನ ರಾತ್ರಿ ಕಳ್ಳರು ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ಆ ಇಂಟು ಮಾರ್ಕ್ ಹಾಕಿರೋ ಮನೆ ಎಲ್ಲಿದೆ ಅಂತ ಹುಡುಕೊಂಡು ಅದೇ ಏರಿಯಾಗೆ ಬರ್ತಾರಂತೆ ಆದರೆ ನೋಡಿದ್ರೆ ಎಲ್ಲ ಮನೆ ಮೇಲೂ ಇಂಟು ಮಾರ್ಕ್ಗಳೇ ಕಾಣಿಸ್ತಾ ಇದೆ ಅವ್ರು ಮನೆ ಯಾವುದು ಅಂತಲೇ ಗೊತ್ತಾಗ್ತಾರಲ್ವಂತೆ ಸರಿ ಎಲ್ಲ ಕಳ್ಳರು ಅದರಲ್ಲೂ ರಾತ್ರಿ ಬೇರೆ ಆಗಿದೆ ಅಲ್ಲ ಸರಿ ನಾಳೆ ನೋಡ್ಕೊಳ್ಳೋಣ ಅಂತ ಹೇಳಿ ವಾಪಸ್ ಹೊರಟೋಗ್ತಾರಂತೆ ತಮಗೂ ಹೇಗೆ ಹದಿನಾರನೇ ದಿನ ಖುದ್ದು ಕಳ್ಳರ ನಾಯಕನೇ ಬರ್ತಾನಂತೆ ಇದರಲ್ಲಿ ಅಲಿಬಾಬನ್ ಮನೆ ಯಾವುದು ಅಂತ ಸುತ್ತಮುತ್ತ ವಿಚಾರಿಸಿ ಆ ಮನೆ ಎದುರುಗಡೆ ಹೋಗಿ ನಿಂತ್ಕೊಂಡು ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡ್ತಾನಂತೆ ಮನೆ ಬಾಗ್ಲು ಕಿಟ್ಕಿ ಯಾವ್ದಕ್ಕಿದೆ ಏನು ಎತ್ತ ಎಲ್ಲ ನೋಡ್ಕೋತಾನಂತೆ ಅದನ್ನೇ ಚೆನ್ನಾಗಿ ನೆನ್ಪಿಟ್ಕೊಂಡು ವಾಪಸ್ ಹೋಗ್ತಾನೆ ಹೋಗ್ಬಿಟ್ಟು ನಾನು ನಲವತ್ತು ಕತ್ತೆಗಳನ್ನ ತರಿಸ್ಕೊತಾನೆ ಮತ್ತೆ ನಲ್ವತ್ತು ಎಣ್ಣೆ ಕ್ಯಾನ್ಗಳು ಟಿನ್ಗಳನ್ನ ತರಿಸ್ಕೊತಾನಂತೆ ಅದರಲ್ಲಿ ಒಂದು ಟಿನ್ನಲ್ಲಿ ಕಂಪ್ಲೀಟ್ ಆಗಿ ಎಣ್ಣೆನ ತುಂಬಿಸ್ತಾನಂತೆ ಬೇರೆ ಮೂವತ್ತೊಂಬತ್ತರಲ್ಲಿ ತನ್ನ ಮೂವತ್ತೊಂಬತ್ತು ಕಳ್ಳರನ್ನ ಹೌಸ್ಕೊಂಡು ಕುತ್ಕೊಳ್ಳೋದಕ್ಕೆ ಹೇಳ್ತಾನಂತೆ ಎಲ್ಲ ಟ್ಯಾಂಕ್ಗಳನ್ನು ಮುಚ್ಚಿ ನೆಕ್ಸ್ಟ್ ಅವತ್ತಿನ ದಿನ ರಾತ್ರಿ ಅಲಿಬಾಬನ್ ಮನೆ ಮುಂದೆ ಹೋಗ್ತಾನಂತೆ ಬಾಗಿಲು ಬಡಿತಾನೆ ಅವಾಗ ಅಲಿಬಾಬಾ ಅವ್ರಗಡೆ ಬರ್ತಾನಂತೆ ಯಾರು ನೀವು ಅಂತ ಕೇಳಿದಾಗ ಕಳ್ಳ ಹೇಳ್ತಾನಂತೆ ನಾನೊಬ್ಬ ಎಣ್ಣೆ ವ್ಯಾಪಾರಿ ನಲ್ವತ್ತು ಇದೆ ನನ್ನ ಹತ್ರ ನಾನು ದೇಶಕ್ಕೆ ಹೋಗ್ತಾ ಇದ್ದೀನಿ ಹೇಗಿದ್ರು ರಾತ್ರಿ ಆಗ್ಬಿಟ್ಟಿದೆ ಅಲ್ಲ ಮನೇಲಿ ಒಂದಿನ ಇದ್ದು ಹೋಗ್ಬೋದಾ ಅಂತ ಕೇಳ್ತಾನಂತೆ ನಮ್ಮ ಬಾಬಾ ಪಾಪ ತುಂಬ ಒಳ್ಳೆಯವನು ರಾತ್ರಿ ಆಗಿದೆ ಪಾಪ ವ್ಯಾಪಾರಿ ಎಲ್ಲಿಗೆ ಹೋಗ್ತಾನೆ ಸರಿ ಇವತ್ತೊಂದಿನ ಇಲ್ಲೇ ಉಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಡ್ತಾನಂತೆ ಆದರೆ ನಮ್ಮ ಮಾರ್ಗಿಯನ್ನ ಇರ್ತಾನಲ್ಲ ಅವಳಿಗೆ ಗೊತ್ತಾಗುತ್ತೆ ಏನು ಕಳ್ಳಿನ ಥರ ಕಾಣ್ತಾನಲ್ಲ ಅಂತ ಹೇಳಿ ಬರ್ತಾಳಂತೆ ಹತ್ರ ಅವಾಗ ನಾನು ಈ ತಿಂಗಳನ್ನ ಒಂದ್ಸಲ ನೋಡಬೇಕು ಅಂತ ಹೇಳ್ತಾಳಂತೆ ಅವಾಗ ಅವನು ಅದಕ್ಕೇನಂತೆ ನೋಡಿ ಅಂತ ಅಂದ್ಬಿಟ್ಟು ಎಣ್ಣೆ ತುಂಬಿಟ್ಟಿರೋ ಇರುತ್ತಲ್ಲ ಅದನ್ನು ಓಪನ್ ಮಾಡಿ ತೋರಿಸ್ಬಿಡ್ತಾನಂತೆ ಆಗ ಅವಳು ತಾನೆ ಸರಿ ಅಂದ್ಬಿಟ್ಟು ಅವತ್ತಿರೋದಕ್ಕೆ ಒಪ್ಕೋತಾರಂತೆ ಮನೆಯವರೆಲ್ಲ ಅವಳು ಅಡುಗೆನ ಬಡಿಸೋವಾಗ ಆ ಕಳ್ಳನ ಕೈಯಲ್ಲಿರೋ ಒಂದು ಉಂಗರಾ ನೋಡ್ತಾಳಂತೆ ಆ ಉಂಗರಾನ್ ನೋಡ್ಬಿಟ್ಟು ಅವಳಿಗೆ ಇದೇ ತರದ್ದು ಅಲಿಬಾಬಾ ಹತ್ರನೂ ಇದೆಯಲ್ಲ ಅಂತ ಅನ್ಸುತ್ತಂತೆ ಅವನ ಕಳ್ಳ ಏನ್ ಮಾಡಿರ್ತಾನೆ ಅಣ್ಣನ್ನ ಕೊಂದಿರ್ತಾನಲ್ಲ ಗು ಹೇಳಿ ಅದೇ ಉಂಗ್ರನ್ ತೆಗ್ದು ಹಾಕೊಂಡಿರ್ತಾನೆ ಸೊ ಹಾಗಾಗಿ ಅವರ ಅವ್ನ ಕೈಯಲ್ಲಿರುತ್ತೆ ಅದನ್ನ ನೋಡಿದಾಗ ಮಾರ್ಗನಾಗೆ ಡೌಟ್ ಬರುತ್ತೆ ಆ ಅವಳು ಹೋಗ್ತಾಳೆ ಹೋಗ್ಬಿಟ್ಟು ಒಂದು ಟೀಮಿನ ಟಿನ್ನ ಬಡಿತಾಳೆ ಬಡಿದಾಗ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ ಏನು ನಾಯ್ಕರೆ ನಾನು ಹೊರಗಡೆ ಬರ್ಬೋದಾ ಅಟ್ಯಾಕ್ ಮಾಡೋಣ ಅಂತ ಕೇಳ್ತಂತೆ ಅವಗಳು ಒಳಗಡೆ ಎಲ್ಲ ಕಳ್ಳರು ಊತ್ಕೊಂಡಿದ್ದಾರೆ ಇವ ಅಲಿಬಾಬನ್ನ ಬಾಬನ್ನ ಕೊಲ್ಲೋದಕ್ಕೆ ಇವರೆಲ್ಲ ಸಂಚು ರೂಪಿಸಿದ್ದಾರೆ ಅಂತ ಅವಳು ಗೊತ್ತಾಗೋಗುತ್ತಂತೆ ಅವಳ ತಕ್ಷಣ ಏನ್ ಮಾಡ್ತಾಳೆ ಎಣ್ಣೆ ತುಂಬಿರೋ ಒಂದು ಟೆನ್ನೀರ್ ಇರುತ್ತಲ್ಲ ಅದರಲ್ಲಿರೋ ಎಣ್ಣೆನ ಚೆನ್ನಾಗಿ ಕುದಿಸ್ತಾಳೆ ಕುದಿಸ್ಬಿಟ್ಟು ಎಲ್ಲ ಟ್ಯಾಂಕ್ಗಳನ್ನು ಒಂದೊಂದೇ ಓಪನ್ ಮಾಡೋದು ಆ ಎಣ್ಣೆ ತುಂಬಿಸೋದು ಒಂದೊಂದೇ ಓಪನ್ ಮಾಡೋದು ಎಣ್ಣೆ ತುಂಬಿಸೋದು ಮಾಡ್ತಾಳಂತೆ ಆ ಕುದಿಯೋ ಎಣ್ಣೆ ಬಿಸಿಗೆ ಒಳಗಡೆನೆ ಕಳ್ಳರು ಸತ್ತೋಗ್ತಾರಂತೆ ಹೀಗೆ ಮಾಡಿ ಮಾಡಿ ಮೂವತ್ತೊಂಬತ್ತು ಕಳ್ಳರನ್ನು ಅಲ್ಲೇ ಸಾಯಿಸಿಬಿಡ್ತಾಳಂತೆ ಹೀಗೆ ಮಧ್ಯರಾತ್ರಿ ಆದಾಗ ಎಲ್ಲರೂ ಮಲಗಿರ್ತಾರಂತೆ ಆ ಕಳ್ಳರು ನಾಯಕ ಎದ್ದು ಬಂದು ಅಟ್ಯಾಕ್ ಮಾಡೋಕೆ ಶುರು ಮಾಡೋಣ ಹೇಳಿ ಒಂದು ಟಿನ್ನ ಬಡಿತಾನಂತೆ ಶಬ್ದಾನೆ ಇಲ್ಲ ಇನ್ನೊಂದು ಟಿನ್ ಬಡಿತಾನಂತೆ ಶಬ್ದಾನೇ ಇಲ್ಲ ಎಲ್ಲ ಟಿನ್ಗಳನ್ನು ಓಪನ್ ಮಾಡಿ ನೋಡಿದಾಗ ಅವನಿಗೆ ತುಂಬ ಶಾಕ್ ಆಗೋಗುತ್ತಂತೆ ಮಾರ್ಗಿಯನ ಎಲ್ರನ್ನು ಬಿಸಿ ಎಣ್ಣೆ ಹಾಕಿ ಕೊಂದ್ಬಿಟ್ಟಿರ್ತಾಳಂತೆ ಅವನು ಇನ್ನು ಇಲ್ಲೇ ಇದ್ರೆ ನನ್ನನ್ನು ಇದೇ ರೀತಿ ಕೊಂದ್ಬಿಡ್ತಾಳೆ ಅಂತ ಹೆದ್ರಕೊಂಡು ಊರೇ ಬಿಟ್ಟು ಓಡಿ ಹೋಗ್ತಾನಂತೆ ಇದರ ನಂತರ ನಾಳೆ ಬೆಳಿಗ್ಗೆ ಮಾರ್ಗಿಯನ ಎದ್ದು ಅಲಿಬಾಬನ್ಗೆ ನಿನ್ನೆ ರಾತ್ರಿ ನಡೆದಿದ್ದ ವಿಷಯ ಎಲ್ಲ ತಿಳಿಸ್ತಾಳಂತೆ ಅವಾಗ ಅವನಿಗೆ ತುಂಬ ಸಂತೋಷ ಆಗುತ್ತಂತೆ ನನ್ನ ಪ್ರಾಣನ ಉಳಿಸಿದೆಯಾ ನೀನು ಇನ್ಮೇಲೆ ನಮ್ಮ ನಮ್ಮನೆಯಲ್ಲೇ ಶಾಶ್ವತವಾಗಿ ಕೆಲಸ ಮಾಡ್ಕೊಂಡು ನೀನು ಇರ್ಬೋದು ನಮ್ಮ ಫ್ಯಾಮಿಲಿಯಲ್ಲೇ ನೀನು ನೋಡ್ಬಿಳು ಅಂತ ಅವನು ಹೇಳ್ತಾನಂತೆ ನೆಕ್ಸ್ಟು ಆ ಗುಹೆಯಲ್ಲಿರೋ ನಿಧಿ ಬಗ್ಗೆ ಅಲಿಬಾಬನ್ನ ಬಿಟ್ಟರೆ ಅವನ ಫ್ಯಾಮಿಲಿಯನ್ನು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ವಾ ಅವನೇನು ಮಾಡ್ತಾನೆ ಕಳ್ಳ ಬಿಟ್ಟು ಹೋಗಿರುವಂಥ ನಲ್ವತ್ತು ಕತ್ತೆಗಳನ್ನು ಎತ್ಕೊಂಡು ನಲ್ವತ್ತು ಚೀಲಗಳನ್ನು ಎತ್ಕೊಂಡು ಗುಹೆ ಹತ್ರ ಹೋಗ್ತಾನೆ ಹೋಗ್ಬಿಟ್ಟು ಏನು ಹೇಳ್ತಾನೆ ಬಾಗಲ್ ತೆಗಿಯ ಶೇಷಮ್ಮ ಅಂತ ಹೇಳ್ತಾನೆ ಆವಾಗ ಗುಹೆ ಡೋರು ಓಪನ್ ಆಗುತ್ತೆ ಅಲ್ಲಿರೋ ಚಿನ್ನ ವಜ್ರ ವೈಡ್ಯೂರ್ಯ ಎಲ್ಲವನ್ನು ಕತ್ತೆಗಳ ಮೇಲೆ ತುಂಬಿಸ್ಕೊಂಡು ತನ್ನ ಮನೆಗೆ ತಗೊಂಡು ಬರ್ತಾನೆ ಹಾಗೆಯೇ ಊರಲ್ಲಿರೋ ಬಡ ಜನರಿಗೆಲ್ಲ ಸಹಾಯ ಮಾಡ್ತಾ ಅವನು ಒಂದೊಳ್ಳೆ ಮನೆ ಕಟ್ಕೊಂಡು ಸಂತೋಷವಾಗಿ ನೂರು ಕಾಲ ಬಾಳು ಬದುಕ್ತಾನಂತೆ ಈ ಕತೆ ನೀತಿ ಏನಪ್ಪ ಅಂತಂದ್ರೆ ನೀನು ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ರೆ ನಿನ್ಗೂ ಕಡೆಯದಾಗಿ ಒಳ್ಳೆಯದೇ ಆಗುತ್ತೆ ಅನ್ನೋದು